ನಾನು ದೊಡ್ಡ ವಿದ್ಯಾವಂತನಾಗ್ಲಿಕ್ಕೆ ಆಗಲಿಲ್ಲ, ಸಮಸ್ಯೆ. 7 ವರ್ಷ ಕಾಲ ನಮ್ಮ ಸಂತೆಬಾಚಹಳ್ಳಿ ಹೋಬಳಿ ಡ್ರೈ ಬೆಲ್ಟ್ ಆಗೋಗಿತ್ತು. ಅವಾಗ ಯಾರಿಗೂ ಬೋರ್ವೆಲ್ ಇಲ್ಲ ಸರ್. ಅವಾಗ ಎಲ್ಲ ಬಾವಿಯಿಂದಲೇ ನೀರು ತರಬೇಕಿತ್ತು, ಬಾವಿಗಳೆಲ್ಲ ಸೀದೋದು, ಜಾನುವಾರುಗಳು ಜಾನುವಾರುಗಳಿಗೆ ಕಷ್ಟ ಆಯಿತು. ಆ ಸಂದರ್ಭದಲ್ಲಿ ನಾನು ಹೊಟ್ಟೆ ಬಟ್ಟೆಗಾಗಿ ಮುಂಬೈ ನಗರಕ್ಕೆ ಹೋಗಬೇಕಾಯಿತು. ವಿದ್ಯೆದ ಕೊರತೆ ಈ ದಿನನೂ ಇದೆ. ಏನ್ ಬೇಕಾದ್ರೂ ಪಡ್ಕೋಬಹುದು, ಆ ಸಮಯ ಮುಗಿದ್ಮೇಲೆ ವಿದ್ಯೆ ಪಡ್ಕೊಳಕ್ ಆಗಲ್ಲ ವ್ಯಕ್ತಿ. ನನ್ನ ಹತ್ರ ಇವಾಗ ಕಾಸಿನ ಕೊರತೆ ಇಲ್ಲ, ಸೌಲಭ್ಯದ ಕೊರತೆ ಇಲ್ಲ, ಆದ್ರೆ ಇವತ್ತು ವಿದ್ಯಾವಂತನಾಗಕ್ಕಾಗಲ್ಲ, ಸಮಯ ಸಂದರ್ಭ. ಆದ್ರೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್, ಕಷ್ಟ, ವಿದ್ಯಾವಂತರ ಹತ್ರ ಯಾವ ರೀತಿ ನಾವು ಬೆರಿಬೇಕು, ಯಾವುದಾದ್ರೂ ಒಂದು ಕೊರತೆ ಇದ್ರೆ ಆ ಕೊರತೆ ಜಾಸ್ತಿ ಫುಲ್ಫಿಲ್ ಮಾಡುತ್ತೆ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೆ. ಅಲ್ಲಿ ಹಗಲು ರಾತ್ರಿ ದುಡಿದು ಸೇವಕನಾಗಿ, ಅಲ್ಲಿ ಸಮಾಜ ಸೇವಕನಾಗಿ, ಅಲ್ಲಿ ಕನ್ನಡ ಶಾಲೆಗಳಿತ್ತು, ವ್ಯವಸ್ಥೆಗಳಿರಲಿಲ್ಲ. ಅಲ್ಲಿ ಸೇವೆ ಮಾಡುವಂಥದ್ದು, ನೂರಾರು ಜನ ನಮ್ಮ ಸ್ನೇಹಿತರುಗಳನ್ನ ಕಟ್ಕೊಂಡು ಸೇವೆ ಮಾಡೋದು, ನೋಟ್ಬುಕ್ಸ್ ಆಗ್ಬೋದು, ಶೂ. ಅಲ್ಲಿ ಬಾಂಬೆ ನಗರಿ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಗೊತ್ತಲ್ಲ, ಬರೀ ಕಾಲಿನಲ್ಲಿ ನಡ್ಕೊಂಡು ಹೋಗೋಗಲ್ಲ, ಕಾಚು ಅದು ಇದು, ಅದಕ್ಕೆಲ್ಲ ಶೂ ಮತ್ತೆ ಇತರ ಸೌಲಭ್ಯಗಳು. ಆಮೇಲೆ 125 ಜನ ಟೀಚರನ್ನು ಅಪಾಯಿಂಟ್ ಮಾಡಿಸುವಂಥ ಒಂದು ಶಕ್ತಿ ನನಗೆ ಭಗವಂತ ಕೊಟ್ಟ. ನಮ್ಮ ಗವರ್ನರ್ SM Krishna ಸಾಹೇಬರು ಬಂದರು, ಅವ್ರನ್ನ ಆವಾಗಲೇ ಭೇಟಿ ಮಾಡಿ, ಸರ್ ಈ ರೀತಿ ಕೊರತೆ ಇದೆ, ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ ನಾವು, ಟೀಚರನ್ನು ಕೊಡೋಕ್ಕಾಗಲ್ಲ, ಶಿಕ್ಷಕರನ್ನ ದಯವಿಟ್ಟು ಅವರು ಒಂದೇ ದಿನಕ್ಕೆ ಅಪಾಯಿಂಟ್ ಮಾಡೋದು ಅವೆಲ್ಲ. ಅದಕ್ಕೆ ತದನಂತರ ನಾನು ನನ್ನ ತಾಯಿಯನ್ನು ಕಳ್ಕೊಂಡೆ, ತಂದೆ ತಾಯಿ ಇಬ್ಬರನ್ನೂ ಕರ್ಕೊಂಡು, ತಂದೆ ತಾಯಿಗಿಂತ ಯಾವ ದೊಡ್ಡರು, ಗಾಂಧೀಜಿ ಇದ್ದಾರೆ, ಅವ್ರನ್ನ ನೆನ್ಕೊಳ್ತಾ ಇದ್ದೀವಿ, ಒಳ್ಳೆ ಇದ್ದಾರೆ. ತಂದೆ ತಾಯಿಗಿಂತ ಯಾವ ದೊಡ್ಡ ದೇವರಿಲ್ಲ ಅಂತ ನಾನು ತಿರುಪತಿ ದೇವಸ್ಥಾನಕ್ಕಿಗೂ ಬಂದಿದ್ದೆ. ನಮ್ಮ ತಂದೆ ತಾಯಿ ಇದ್ದಾಗ ನಾನು ಹೋಗ್ತಿರ್ಲಿಲ್ಲ, ಅವ್ರ ಪೂಜೆನೇ ಮುಖ್ಯ. ನಾವು ತಂದೆ ತಾಯಿಗಳಿಗೆ ಕಷ್ಟವನ್ನು ಕೊಡೋದನ್ನು ನೋಡಿದ್ದೀನಿ. ಹಳ್ಳಿ ಕಡೆ ಅದನ್ನೇ ಒಂದು ಸರ್ವೆ ಮಾಡಬೇಕಾಗ್ತದೆ. ಎಷ್ಟೋ ಜನ ರಾತ್ರಿ ಈ ದೊಡ್ಡವರ ನೇತೃತ್ವದಲ್ಲಿ, ನಮ್ಮ ಪ್ರಿನ್ಸಿಪಲ್ ಮತ್ತು ಲೆಕ್ಚರ್ ನೇತೃತ್ವದಲ್ಲಿ ತಾವು ಒಂದು ಗುಂಪನ್ನು ಮಾಡ್ಕೊಂಡು ಹೋಗಿ ರಾತ್ರಿ 10-11 ಗಂಟೆ 12 ಗಂಟೆಗೆ ಹೋಗಿ ಜಗದಿ ಮೇಲೆ ಇಂಟರ್ವ್ಯೂವನ್ನು ಮಾಡಬೇಕಾಗ್ತದೆ. ಮಕ್ಕಳು.